ಚಿತ್ರದುರ್ಗದಲ್ಲಿ ಇಂದು ಮಹಾಗಣಪತಿ ಶೋಭಾಯಾತ್ರೆ ಮತ್ತು ವಿಸರ್ಜನೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಡಿಜೆ ಲಾರಿಯ ಡೀಸೆಲ್ ಟ್ಯಾಂಕಿಗೆ ಪೊಲೀಸರು ನೀರು ಹಾಕಿದ್ದಾರೆ ಎಂದು ಲಾರಿ ಚಾಲಕ ಆರೋಪಿಸಿದ್ದಾನೆ. ನಾಳೆ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಡಿಜೆ ಬಳಕೆಯನ್ನ ಜಿಲ್ಲಾಡಳಿತ ನಿಷೇಧಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಇಂದು ಬಂದಿದ್ದ ಡಿಜೆ ವಾಹನವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಯೂನಿಫಾರ್ಮ್ನಲ್ಲಿದ್ದ ಪೊಲೀಸ್ ಅಧಿಕಾರಿಯೊಬ್ಬರು ನೀರು ಹಾಕಿದ್ದಾರೆ ಎಂದು ಚಾಲಕ ದೂರಿದ್ದಾನೆ.
ಮನೆ ಬೋಳಿ ಮನೆ ನಮ್ಮೂರಿಗೆ ಯಾಕೆ ಬಂದೆ, ಹೆಂಗ್ ಬಂದೆ ಅಂತ ಕೇಳಿದ್ರು. ಅಷ್ಟಲ್ಲಿ ಇಳಿಸ್ಬಿಟ್ಟು ಫಸ್ಟ್ ಬೀಗ ತೆಗಿ ಅಂತ ತೆಗ್ಸ್ಬಿಟ್ಟು ನೀರ್ ಹಾಕಿದ್ರು.
ಯಾರು?
ಸಾಹೇಬ್ರು ಸಾಹೇಬ್ರು
ಯಾರು ಹಾಕಿದ್ದು? ಪೊಲೀಸ್.
ಹ್ಮ್
ಅಲ್ಲ ಹೇಳ್ರಿ, ಯಾರು ಹಾಕಿದ್ರು?
ಅವ್ರ ಹೆಸರು ಗೊತ್ತಿಲ್ಲ ಸರ್.
ಇಲ್ಲಿ ಅವ್ರಿಗೆ ಅವ್ರದ್ದೇನು ಅಲ್ಲ, ಯಾವ ಡ್ರೆಸ್ ಅಲ್ಲಿ ಇದ್ರು?
ನಾವು ಇವ್ರು ಡ್ರೆಸ್ ಯೂನಿಫಾರ್ಮ್ ಅಲ್ಲಿ ಇದ್ರು ಸರ್, ಡಬಲ್ ಸ್ಟಾರ್
ಅದೇ ಯಾ ಪೊಲೀಸ್ ಡ್ರೆಸ್ ಇದ್ರು, ಯಾವ ಡ್ರೆಸ್ ಅಲ್ಲಿ ಇದ್ರು?
ಪೊಲೀಸ್ ಡ್ರೆಸ್ ಅಲ್ಲಿ ಡಬಲ್ ಸ್ಟಾರ್.
ನೀರ್ ಹಾಕಿದಾರ ಅವರು?
ಹೌದು ಸರ್, ಅವರೇ ಹಾಕಿದ್ರು.
ಎರಡು ಲೀಟರ್ ನೀರು.
ಹೌದು ಸರ್, ಅಲ್ಲೇ ಇದೆ ಸರ್ ಬಾಟ್ಲಿ, ಬಾಟ್ಲಿಯಲ್ಲೇ
ಈಗ
ಅವ್ರ ಹತ್ರನೇ ಇದೆ. ಡೋರ್ ತೆಗ್ದು ನನಗೆ ಇಳಿಸಿ ಬೀಗ ತೆಗ್ಸಿ ತೆಗ್ಸಿ ಆ ನೀರು ಹಾಕ್ಬಿಟ್ಟೆ ಹೋಗಿದ್ರು
ಮೊನ್ನೆ ಕ್ಲಾರಿಟಿ ಕೇಳ್ಬಿಡೋಣ.
ಎಲ್ಲಿಂದ ಬಂದ್ರಿ ನೀವು?
ಅದು ಮತ್ತೆ ಮತ್ತೆ ಪ್ರತಿ
ಸರ್. ನಾವು ಭದ್ರಾವತಿಯಿಂದ ಬಂದ್ವಿ,
ಹ
ಪ್ರತಿಯೊಂದು ಗಾಡಿಗೂ
ಭದ್ರಾವತಿಯಿಂದ ಸರ್, ಭದ್ರಾವತಿಯಿಂದ
ಹ್ಮ್
ನಾವು ಇದು ಮಾಡೋಕ್ಕಾಗಲ್ಲ.
ಬಂದ್ವಿ.
ಏನಿದು ಕ್ಲಾರಿಟಿ ಇರ್ಬೇಕು.
ನಮಗೆ ಅವ್ರು ಪೊಲೀಸ್ ಬಂದು ನಿಲ್ಲಿಸಿದ್ರು ಸರ್. ನಾವು ನಿಲ್ಲಿಸ್ವಿ, ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಪೊಲೀಸ್ ನಿಲ್ಸೋದ್ರೆ ನಿಲ್ಸ್ರು. ಗಾಡಿ ಸೈಡಿಗೆ ಹೊಡಿಯಪ್ಪ ಅಂದ್ರು, ತಗೊಂಬಂದು ಇಲ್ಲಿ ನಿಲ್ಸು ಅಂದ್ರೆ ನಿಲ್ಲಿಸ್ವಿ. ನಮ್ದೇನು ಇದ್ರಲ್ಲಿ ತಪ್ಪಿಲ್ಲ. ನಿಲ್ಸಿದ್ಮೇಲೆ ಅವ್ರಿಗೆ ಬೀಗನೂ ಕೊಟ್ಟಿದ್ದೀವಿ. ಮತ್ತೆ ಅವ್ರು ಬಂದು ನಮಗೆ ಈ ತರ ಮಾಡಿ ನೀರ್ ಹಾಕ್ಬಿಟ್ಟು ಹೋಗಿದ್ದಾರೆ.
ನಿಮ್ಮ ಹೆಸರು?
ಸಿದ್ದರಾಮಯ್ಯ ಅವರು.
ಓ, ಇವನು ತಿಪ್ಪಾರೆಡ್ಡಿ ಇವರೆಲ್ಲ ಮಗ ಬಂದ್ರಲ್ಲಪ್ಪ, ತಿಪ್ಪಾರೆಡ್ಡಿ ಮಗ ಬಂದರು.
ಎರಡೂವರೆ ಲೀಟರ್ ಹಾಕಿದ್ರು, ಎಲ್ಲಾರು ಮಾಡಿದಾರಲ್ಲ. ಎರಡೂವರೆ ಲೀಟರ್ ಟ್ಯಾಂಕಲ್ಲಿ ನೀರು ಹಾಕಿ ಸೀಸ್ ಮಾಡ್ರಿ, ನಾವು ಬೇಡ ಅಂತಿಲ್ಲ. ಕೀ ಇಸ್ಕೊಂಡು ಹೋಗ್ರಿ, ನಾವು ಬೇಡ ಅಂತಿಲ್ಲ. ನೀರು ಯಾರು ಯಾಕೆ ಅದು ಅನವಶ್ಯ ಹೋಗ್ತು. ಸಿ, ವಿತೌಟ್ ಪರ್ಮಿಷನ್ ಯಾರು ಮಾಡಕ್ಕೆ ಇದಕ್ಕೆ ಹೋಗಿಲ್ಲ, ಪರ್ಮಿಷನ್ ಹೋಗಿದ್ದಾರೆ. ನಾವು ಕೇಳಿದೆ, ನಾವು ಅಂತೂ ಹದಿನೈದು ದಿನದಿಂದ ಕೇಳ್ತಾನೆ ಇದೀವಿ ಪರ್ಮಿಷನ್. ನಾವು ಹದಿನೈದು ದಿನದಿಂದ ಪರ್ಮಿಷನ್ ಕೇಳ್ತಾನೆ ಇದೀವಿ. ಹದಿನೈದು ದಿನದಿಂದ ನಾವು ಪರ್ಮಿಷನ್ ಕೇಳ್ತಾನೆ ಇದೀವಿ. ಡಿಪಾರ್ಟ್ಮೆಂಟ್ ಅವರು ಅದಕ್ಕೆ ಅಫಿಷಿಯಲ್ ಆಗಿ ಯಾವುದು ರಿಪ್ಲೈ ಕೊಟ್ಟಿಲ್ಲ.
ಅಲ್ಲ, ನಿನ್ನೆ ನಮ್ಮ ಅಂಡರ್ಸ್ಟ್ಯಾಂಡ್ಮೆಂಟ್ ತಗೊಂಡ್ಬಂದಿರೋದು. ನೀವು ಅದಕ್ಕೆ
ಆಮೇಲೆ ಟ್ಯಾಂಕರ್ ನೀರು ಹಾಕೋದ್ರಲ್ಲಿ ಅವಶ್ಯಕತೆ ಇಲ್ಲ. ಬೇಕಾದ್ರೆ ಸೀಸ್ ಮಾಡ್ಲಿ, ಅದು ಬಂದ್ ಮಾಡ್ಲಿ, ಅದು ಬೇರೆ ವಿಷಯ.
ಈ ಆಕ್ಷನ್ ಬೇರೆ ಟೈಮ್ ಅಲ್ಲಿ ತಗೊಳೋಣ ನಾವು. ಬ- ನಾವು ಹಸು ಗಾಡಿ ಹಿಡಿದಾಗ ಈ ಆಕ್ಷನ್ ತಗೊಳಲ್ಲ ಅವರು.
ನೀಚೆ ಕೊಡ್ಕೊಂಡ್ ಮಾತಾಡ್ತಾರೆ.
ನೀರ್ ಹಾಕ್ಬಿಡ್ರಿ, ನೀವ್ ಸೀಸ್ ಮಾಡ್ಕೊಳ್ರಿ, ಬೇಡ.
ಅವ್ರಿಗೆ ಬೈಕ್ ಎಲ್ಲ.